ಶುಭೋದಯ ಮಕ್ಕಳೇ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಕಲಿನಲಿ ಚಾನಲ್ಗೆ ಸ್ವಾಗತ. ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ಶಾಲೆಗೆ ಹೋಗುವೆ ಈ ಪದ್ಯವನ್ನು ಕಲ್ತಿದ್ರಿ ಅಲ್ವಾ? ಈಗ ನಾವು ಆ ಪಾಠದ ಅಭ್ಯಾಸ ಭಾಗವನ್ನು ಕಲಿಯೋಣ ಬನ್ನಿ. ಆ ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಒಂದನೇದು, ಬಿಸ್ಕೆಟ್ ಬೇಡ, ಚಾಕ್ಲೇಟ್ ಬೇಡ. ಎರಡನೇದು, ಶಾಲೆಗೆ ಹೋಗಿ ಚಿತ್ರವ ನೋಡಿ. ಮೂರನೇದು, ಅಕ್ಷರ ಕಲಿಯುತ್ತ ಪದಗಳ ಓದುತ್ತಾ. ನಾಲ್ಕನೇದು, ಪದ್ಯವ ಕಲಿತು ರಾಗದಿ ಹಾಡಿ. ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಒಂದನೇದು, ಮೆಚ್ಚುಗೆ ಗಳಿಸುವುದು ಹೇಗೆ? ಪದ್ಯವನ್ನು ಕಲಿತು ರಾಗವಾಗಿ ಹಾಡಿ ಮೆಚ್ಚುಗೆಯನ್ನು ಗಳಿಸಬೇಕು. ಇನ್ನೊಮ್ಮೆ ಹೇಳೋಣ ಮಕ್ಕಳೇ, ಪದ್ಯವನ್ನು ಕಲಿತು ರಾಗವಾಗಿ ಹಾಡಿ ಮೆಚ್ಚುಗೆಯನ್ನು ಗಳಿಸಬೇಕು. ಎರಡನೇ ಪ್ರಶ್ನೆ, ಬೆಳಕು ಯಾವುದು? ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕು. ಇನ್ನೊಮ್ಮೆ ಹೇಳ್ತೀರಾ? ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕು. ಮೂರನೇ ಪ್ರಶ್ನೆ, ಜಾಣನಾಗುವುದು ಹೇಗೆ? ಜಾಣನಾಗುವುದು ಹೇಗೆ? ಪಾಠವನ್ನು ಓದಿ ಲೆಕ್ಕವನ್ನು ಮಾಡಿ ಜಾಣನಾಗುವುದು. ಪಾಠವನ್ನು ಓದಿ ಲೆಕ್ಕವನ್ನು ಮಾಡಿ ಜಾಣನಾಗುವುದು.
ಆ ಪಟ್ಟಿಯಲ್ಲಿರುವ ಸಾಲುಗಳನ್ನು ಒಂದನೆಯ ಗುಂಪಿನಿಂದಲೂ, ಆ ಪಟ್ಟಿಯ ಸಾಲುಗಳನ್ನು ಎರಡನೆಯ ಗುಂಪಿನಿಂದಲೂ ಮತ್ತು ಈ ಪಟ್ಟಿಯ ಸಾಲುಗಳನ್ನು ಮೂರನೆಯ ಗುಂಪಿನಿಂದಲೂ ಹೇಳಿಸಿ. ಅ, ಆ, ಇ. ಮಕ್ಕಳೇ, ಈಗ ಮೊದಲನೇದಾಗಿ ಆ ಪಟ್ಟಿಯಿಂದ ಹೇಳೋಣ. ಶಾಲೆಗೆ ಹೋಗುವೆ, ಆ ಚಿತ್ರವ ನೋಡಿ, ಈ ಹೆಸರನ್ನು ಹೇಳುವೆ ನಮ್ಮ. ಅಕ್ಷರ ಕಲಿಯುತ್ತಾ ಪದಗಳ ಓದುತ್ತಾ ಪಾಠವ ಓದುವೆ ನಮ್ಮ. ಪರಿಸರ ನೋಡುತ್ತಾ ವಿಜ್ಞಾನ ತಿಳಿಯುತ್ತಾ ಮಾನವ ನಾನಾಗುವೆ ನಮ್ಮ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕಮ್ಮ.
ಕೆಳಗಿನ ಸಾಲುಗಳನ್ನು ಮಕ್ಕಳಿಗೆ ಹೇಳಿ ಅವರಿಂದ ಹೇಳಿಸಿ. ಒಂದನೇದು, ನಮ್ಮ ದೇಶ ಭಾರತ. ಹೇಳಿ ಮಕ್ಕಳೇ, ನಮ್ಮ ದೇಶ ಭಾರತ. ನಮ್ಮ ರಾಜ್ಯ ಕರ್ನಾಟಕ. ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಊರು, ನಮ್ಮ ಶಾಲೆ. ಮಕ್ಕಳೇ, ಇದನ್ನು ನೀವೇ ಯಾವುದು ಅಂತ ಹೇಳ್ತೀರಾ ಅಲ್ವಾ?
ಮಕ್ಕಳೇ, ಇದನ್ನು ನೀವು ಒಂದ್ಸಲ ಗುಂಡಾಗಿ ಬರೀರಿ. ಧನ್ಯವಾದಗಳು.